ಅದಕ್ಕೆ ಇನ್ನೂರು ಈಗ ಕೊಡ್ಲಿಲ್ಲ ಅಂತೀರಾ ಒಂದು ಆಮೇಲೆ ಇವ್ರಿಗೆ ತಗೊಳಕ್ಕೆ ಇಲ್ಲ ಸರ್ ಫಸ್ಟ್ ಆಫ್ ಆಲ್ ಎಮಿಷನ್ ಇವ್ರು ಯಾರು ಕೇಳಕ್ಕೆ ಹೈವೇ ಕಷ್ಟ ಎಮಿಷನ್ ಕೇಳಕ್ಕೆ ಇವ್ರು ಯಾರು ಇವ್ರು ಏನಿದ್ರು ಹೈವೇ ರೂಲ್ಸ್ ಬ್ರೇಕು ನಿಮ್ಮ ಹತ್ರ

ಎಮಿಷನ್ ಎಲ್ಲ ಹೆಂಗೆ ಕೇಳ್ತೀರಿ ಸರ್ ನೀವು ಮತ್ತೆ ಎಮಿಷನ್ ಎಲ್ಲ ಹೆಂಗೆ ಕೇಳ್ತೀರಾ ನೀವು ಯಾರು ಅಧಿಕಾರ ಕೊಟ್ರು ನಿಮಗೆ ಅದು ಹೆಂಗೆ ಕಲೆಕ್ಷನ್ ಮಾಡ್ತೀರಾ ನೀವು ಕಲೆಕ್ಷನ್ ಹೆಂಗೆ ಮಾಡಿದ್ರಿ ಸಾರ್ ಸರ್ ಕಲೆಕ್ಷನ್ ಹೆಂಗ್ ಮಾಡಿದ್ರಿ ನೀ ಅದೇ ಹೇಳಿ ನನಗೆ ಹೆಂಗೆ ಹಣ ಕಲೆಕ್ಷನ್ ಮಾಡಿದ್ರಿ ಸರ್ ಹಣ ಕಲೆಕ್ಷನ್ ಮಾಡಿದಿರಿ ನೀವು ಹೆಂಗ್ ಮಾಡುದ್ರಿ ನನ್ನ ಪ್ರಶ್ನೆ ನೀವು ಹಣ ಹೆಂಗ್ ತಗೊಂಡ್ರಿ ತಗೊಳಕ್ಕೆ ಇಲ್ಲ ಅಂತ ನನ್ನ ಪ್ರಶ್ನೆ ಹೈವೇ ಪೆಟ್ರೋಲ್ ಅವರಿಗೆ ಹಣ ತಗೊಳಕ ಅವಕಾಶ ಇಲ್ಲ ಎಮಿಷನ್ ಅಲ್ಲಿ ಸಾಹೇಬರಿಗೆ ಕೇಳಿ ಅದ್ ಹೆಂಗ್ ನೀವು ಅಂತ ಗಾಡಿ ಹಾಕೋದು ರೋಡ್ ಸೈಡ್ ಅಲ್ಲಿ ಬ್ಲೂಟೋ ನಿಮ್ಗೆ ಹೆಂಗ್ ಅವಕಾಶ ಇದೆ ಅದನ್ನ ಇದು ಮಾಡಕ್ಕೆ ನೋಡಿ ಎಮಿಷನ್ ಹಿಡ್ಕೊಂಡು ನೀವು ಅವ್ರಿಗೆ ಇನ್ನೂರು ರೂಪಾಯಿ ಅಂದ್ರೆ ಅಲ್ಲಿ ಏನೋ ಬರ್ತಿದ್ದಾರೆ ಬರ್ತನೇ ಈ ಚಾಲೆಂಜ್ ಬಂದಿದೆ ರೆಡಿ ಆಗ್ತಿರ್ತೀವಿ ಬರ್ತೀವಿ ಬರ್ತೀವಿ ಬರಿ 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 ಯಾ ಬರಿ ಬೇಡಿ ಅಂತೀವಿ ರೆಕಾರ್ಡ್ ಚೆಕ್ ಮಾಡಿ ಹಣ ಕಲೆಕ್ಟ್ ಮಾಡಕ್ಕೆ ಹೋಗೋ ಗಾಡಿನ ನಿಲ್ಲಿಸಕ್ಕೆ ನಿಮ್ಗೆ ಅಧಿಕಾರ ಇಲ್ಲ ಸರ್ ಹೈವೇಯಲ್ಲಿ ಹೋಗೋ ಗಾಡಿನ ಮೂವಿಂಗ್ ಗಾಡಿನ ನಿಲ್ಲಿಸಕ್ಕೆ ಯಾವನಿಗೂ ಅಧಿಕಾರ ಇಲ್ಲ ಕೋರ್ಟ್ ಆದೇಶ ಕೊಟ್ಟಿದೆ ಅವ್ರೇನಾದ್ರು ರೂಲ್ಸ್ ಬ್ರೇಕ್ ನಿಮ್ದೇನು ಅಧಿಕಾರ ಹೈವೇಯಲ್ಲಿ ಹೋಗ್ತಿರುವಂತ ಏನಾದ್ರು ಆಕ್ಸಿಡೆಂಟ್ ಆದ್ರೆ ಲೈನ್ ಏನಾದ್ರೂ ಪ್ರಾಬ್ಲಮ್ ಮಾಡಿರೋದು ಈಗಲ್ಲ ಹೈವೇಗಲ್

ನಿಮ್ಗೆ ಆಯಿತಾ ಅದೇ ಚೆಕ್ ಮಾಡೋದು ಹಾಗೆ ಓಕೆ ನೀರು ರೀ ಹೌದಾ ಅಂದರೆ ನೀರಿಗೆ 哎。嗯。好的。